ಕ್ರಿಯಾರ್ಥಕಾವ್ಯಯ ಎಂದರೇನು? ಕ್ರಿಯಾ ಅಂದರೆ ಕೆಲಸ ಮಾಡುವ ಒಂದು ಪದವನ್ನು ತಿಳಿಸುವ ಒಂದು ಪದವಾಗಿದೆ, ವಾಕ್ಯವಾಗಿದೆ. ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಸೂಚಿಸುವ ಒಂದು ಪದವನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ. ಸೊ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು, ವಾಕ್ಯ ಅಂದರೆ ಒಂದು ಸೆಂಟೆನ್ಸ್, ವಾಕ್ಯ ಅಂದರೆ ಒಂದು ಸೆಂಟೆನ್ಸ್, ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ, ಪೂರ್ಣ ಅಂದರೆ ಆ ಒಂದು ಅರ್ಥವನ್ನು ಫುಲ್ಲು ಹೇಳೋದು. ಇವಾಗ ಎಕ್ಸಾಂಪಲ್ ಉದಾಹರಣೆಗೆ, ನಾನು ಆ ಕೆಲಸವನ್ನು ಮಾಡಿದೆನು, ಅಲ್ಲಿ ಮಾಡಿದೆ, ಮಾಡಿದೆನು ಅನ್ನೋದನ್ನು ನಾವು ಕ್ರಿಯಾಪದ ಅಂತ ಕರಿತೀವಿ. ಕೆಲವು ಅವ್ಯಯಗಳು ಕ್ರಿಯಾರ್ಥಕಾವ್ಯಯಗಳೆನಿಸುವುವು. ಒಂದು ವಾಕ್ಯದಲ್ಲಿ ಬರುವ ಕೆಲವು ಪದಗಳು ನಮಗೆ ಕ್ರಿಯೆಯನ್ನು ಸೂಚಿಸ್ತವೆ. ಸೊ ಅದೇ ಎಕ್ಸಾಂಪಲ್ ಹೇಳಬೇಕು ಅಂದರೆ ಯಾವ್ದ್ಯಾವುದು? ಬೇಕು, ಬೇಕು ಅನ್ನೋದು ಒಂದು ಕ್ರಿಯಾಪದವಾಗಿದೆ. ಬೇಡ, ಅದು ಸಹ ನನಗೆ ಈ ಕೆಲಸ ಬೇಡ, ಬೇಡ ಅನ್ನೋದು ಕ್ರಿಯಾಪದವಾಗಿದೆ, ಬೇಕು ಅನ್ನೋದು ಕ್ರಿಯಾಪದವಾಗಿದೆ. ಇದಕ್ಕೆ ನಾವು ಉದಾಹರಣೆಗಳನ್ನು ನೋಡೋಣ. ಕ್ರಿಯಾರ್ಥಕಾವ್ಯಯಗಳಿಗೆ ಉದಾಹರಣೆ: ಬೇಕು, ನನಗೆ ಅದು ಬೇಕು, ನನಗೆ ಆ ವಸ್ತು ಬೇಕು, ಬೇಕು. ಬೇಡ, ನನಗೆ ಆ ವಸ್ತು ಬೇಡ. ಅಲ್ಲ, ಅದು ವಸ್ತು ಅಲ್ಲ ಅಥವಾ ಅದು ವಸ್ತು. ಹೌದು, ಹೌದು, ನಾನು ಈ ಕೆಲಸವನ್ನು ಮಾಡಬಲ್ಲೆ. ಸಾಕು, ನನಗೆ ಇವತ್ತಿಗೆ ಇಷ್ಟು ಪಾಠ ಸಾಕು, ನನಗೆ ಇವತ್ತಿನ ಪಾಠ ಓದೋದಕ್ಕೆ ಸಾಕಾಗ್ತಾ ಇದೆ ಅಥವಾ ನನಗೆ ಇಷ್ಟೇ ಸಾಕು. ಇಲ್ಲ, ನನ್ನ ಹತ್ತಿರ ಯಾವುದೇ ವಸ್ತು ಇಲ್ಲ, ನನ್ನ ಹತ್ತಿರ ಯಾವುದೇ ಪುಸ್ತಕ ಇಲ್ಲ. ಉಂಟು ಅಂದರೆ ಇದೆ, ನನ್ನ ಹತ್ರ ಇದೆ, ನನ್ನ ಹತ್ರ ಪುಸ್ತಕ ಇದೆ, ನನ್ನ ಹತ್ರ ಪುಸ್ತಕ ಉಂಟು. ಈ ರೀತಿಯಾಗೂ ಸಹ ನೀವು ಬರಿಬೋದಾಗುತ್ತೆ. ಸಂಬಂಧಾರ್ಥಕಾವ್ಯಯಗಳು ಎಂದರೇನು? ಸಂಬಂಧಾರ್ಥಕಾವ್ಯಯಗಳು ಅಂದರೆ ಏನು ಅಂದರೆ ಎರಡು ಪದಗಳಿಗೆ ಅಥವಾ ಎರಡು ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸುವುದು, ಅಂದರೆ ಮಧ್ಯದಲ್ಲಿ ಇರೋದು. ಎರಡು ಪದವನ್ನಾಗಲಿ ಅಥವಾ ಹಲವು ಪದ ಸಮುಚ್ಚಯಗಳನ್ನಾಗಲಿ, ಅಂದರೆ ಎರಡು ಪದದ ಒಂದು ದೊಡ್ಡ ಗುಂಪುವನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂಥ, ವಾಕ್ಯ ಅಂದರೆ ಒಂದು ಸೆಂಟೆನ್ಸನ್ನು ಜೋಡಣೆ ಮಾಡೋದು, ಜೋಡಿಸುವಂತಹ ಮತ್ತು ಸಂಬಂಧಗೊಳಿಸುವಂತಹ ಶಬ್ದಗಳನ್ನು ನಾವು ಸಂಬಂಧಾರ್ಥಕಾವ್ಯಯ ಶಬ್ದಗಳು ಅಂತ ಕರಿತೀವಿ. ಉದಾಹರಣೆಗೆ ಆದ್ದರಿಂದ, ಆದುದರಿಂದ, because ಅಂತ ಕರಿಬೋದು, ಮತ್ತು ಮತ್ತು ಆ್ಯಂಡ್ ಅಂತಲೂ ಸಹ ನಾವು ಪದಗಳನ್ನು ಬಳಸಬಹುದು.
ಸಂಬಂಧಾರ್ಥಕ ಅವ್ಯಯಗಳಿಗೆ ಉದಾಹರಣೆ: ಆದ್ದರಿಂದ ಮತ್ತು ಆದುದರಿಂದ, ಆದರೆ, ಹಾಗಾದರೆ ಅಥವಾ ಆಗ. ಈ ಪದಗಳು ಎರಡು ಪದಗಳು ಅಥವಾ ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸ್ತವೆ ಅಥವಾ ಜೋಡಣೆಗೆ ಈ ಪದಗಳು ಸಹಾಯಕವಾಗುತ್ತೆ.